ಕೊರಟಗೆರೆ ನ್ಯೂಸ್. ಕೊರಟಗೆರೆಯಲ್ಲೂ ಮೂಡಿದ ಡಾಕ್ಟರ್ ಜಿ ಪರಮೇಶ್ವರ್ ಮುಖ್ಯಮಂತ್ರಿಯಾಗಲಿ ಎಂದು ದಲಿತ ಕೂಗು. ಕೊರಟಗೆರೆ ಪಟ್ಟಣದಲ್ಲಿ ಇಂದು ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿ ಬಳಗ ವತಿಯಿಂದ ಶ್ರೀ ಆಂಜನೇಯ ಸ್ವಾಮಿಗೆ ಹೋಮ ಹವನ ಸೇರಿದಂತೆ ಪ್ರಸಾದ ವಿನಿಯೋಗ ಮಾಡುವುದರ ಮೂಲಕ ದಲಿತ ಸಮುದಾಯದ ಕ್ಷೇತ್ರದ ಶಾಸಕ ಹಾಗೂ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಂಗೆ ಮುಖ್ಯಮಂತ್ರಿ ಸ್ಥಾನ ದೊರೆಯಲೆಂದು ಪೂಜೆ ಸಲ್ಲಿಸಿದರು. ಇತಿಹಾಸವುಳ್ಳ ಶ್ರೀ ಗುಂಡಾಂಜನೇಯ ಸ್ವಾಮಿಗೆ ಹನುಮ ಜಯಂತಿಯಂದು ವಿಶೇಷ ಪೂಜೆ. ಮುಂಜಾನೆಯಿಂದಲೇ ಗಂಗಾ ಪೂಜೆ, ಪಂಚಾಮೃತಾಭಿಷೇಕ, ದೇವರ ಮೂರ್ತಿಗೆ ವಿಶೇಷ ಅಲಂಕಾರ, ವಿಶೇಷ ಪೂಜೆಗಳು ಜರುಗಿದವು. ಹನುಮ ಜಯಂತಿಯಂದು ದಲಿತ ಮುಖಂಡರು, ಕಾಂಗ್ರೆಸ್ ಮುಖಂಡರು ಡಾಕ್ಟರ್ ಜಿ ಪರಮೇಶ್ವರ್ ರಾಜ್ಯದ ಮುಖ್ಯಮಂತ್ರಿಯಾಗಲೆಂದು ವಿಶೇಷವಾಗಿ ಪೂಜೆ ಸಲ್ಲಿಕೆ. ವರದಿ ಸತೀಶ್ ಎಸ್, ಕೊರಟಗೆರೆ.
ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸತತವಾಗಿ 6 ಬಾರಿ ಶಾಸಕರಾಗಿ, 5 ಬಾರಿ ಮಂತ್ರಿಗಳಾಗಿ, ಈ ರಾಜ್ಯದಲ್ಲಿ ಒಬ್ಬ ದಲಿತ ನಾಯಕನಾಗಿ ಉತ್ತಮ ಸೇವೆ ಮಾಡುವ ಮುಖಾಂತರ ಅವರು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತ ಜನರ ಅಭಿಪ್ರಾಯ ಇದೆ. ಈಗಾಗಲೇ 2013ನೇ ಇಸ್ವಿನಲ್ಲಿ ಅವರು KPCC ಅಧ್ಯಕ್ಷರಾಗಿ 8 ವರ್ಷಗಳ ಕಾಲ ಸೇವೆ ಮಾಡಿರು. ಅವತ್ತಿನ ಆ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಆಗಬೇಕಾಯಿತು. ಕಾರಣಾಂತರದಿಂದ ಅವತ್ತು ಅವಕಾಶ ಸಿಗಲಿಲ್ಲ. ಈಗ ಅವರು ಆ ಒಂದು ಮಾದರಿಯಲ್ಲಿ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಈ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ದಲಿತರ ಕೂಗು ಮುಟ್ತಾ ಇದೆ. ದಲಿತ ಸಿಎಂ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ರಾಜ್ಯ ಮಟ್ಟದಲ್ಲೇ ಜನರ ಸೇವಕರಾಗಿ, ಪ್ರತಿಯೊಬ್ಬ ಜನಾಂಗದವರು ಒಬ್ಬ ನಾಯಕರಾಗಿ ಸೇವೆ ಮಾಡುವ ವ್ಯಕ್ತಿತ್ವವನ್ನು ಹೊಂದಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಈ ಬಾರಿ ನಮ್ಮ ಹೈಕಮಾಂಡ್ ಗುರುತಿಸಿ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹೈಕಮಾಂಡ್ ಅವರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾವು ರಾಜ್ಯದಲ್ಲಿ ಯಾವುದೇ ಹೋರಾಟವನ್ನು ಮಾಡಿಲ್ಲ. ದಲಿತರು ಎದ್ರೆ ಈ ರಾಜ್ಯದಲ್ಲಿ ಲಕ್ಷಾಂತರ ಜನ ರಾಜ್ಯದ ಮೂಲೆ ಮೂಲೆ ಎದ್ದು ಹೋರಾಟ ಮಾಡೋ ಶಕ್ತಿ ಐತೆ. ಆದರೂ ಅಂಥ ಶಕ್ತಿ ಇದ್ದರೂ ಕೂಡ ನಾವು ಯಾವತ್ತೂ ಹೋರಾಟ ಮಾಡಬಾರ್ದು. ಆ ಸಾಹೇಬರ ಒಂದು ಗೌರವಕ್ಕೋಸ್ಕರ, ಅವರ ಸ್ಥಾನಮಾನಕ್ಕೋಸ್ಕರ ಅವರು ಸರ್ಕಾರದಲ್ಲಿ ಗುರ್ಸ್ಕೊಂಡು, ಅವರು ಬಂದಾಗಿನಿಂದ ಕಾಂಗ್ರೆಸ್ ಪಕ್ಷದಲ್ಲೇ ಗುರ್ಸ್ಕೊಂಡಿದ್ದಾರೆ. ಯಾವುದೇ ಒಂದು ಪಕ್ಷಕ್ಕೆ ಹೋದರಲ್ಲ, ಇನ್ನೊಂದು ಪಕ್ಷ ನೋಡಿದ್ರಲ್ಲ, ಒಂದೇ ಮಾತ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷನೇ ನಮ್ಮ ಒಂದು ಆಸ್ತಿ ಅನ್ನುವ ನಿಟ್ಟಿನಲ್ಲಿ ಅವರು ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಅವ್ರ ಕಾಲದಿಂದನೂ ಅವರು ಸೇವೆ ಮಾಡಿ, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಕಾಲದಿಂದ ಗುರುಸ್ಕೊಂಡಂಥ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು. ಇವತ್ತು ಅವರ ಸಮ್ಮುಖದಲ್ಲಿ ಇವತ್ತು ಒಳ್ಳೆಯ ಒಂದು ಅವಕಾಶ ಐತೆ. ದಲಿತ ಸಿಎಂ ಕೂಗು ರಾಜ್ಯದಲ್ಲಿ ಕೂಗಿ ಕೇಳಿ ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಈ ಸಾರಿ ದಲಿತ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತ ನಾವು ದಲಿತ ಪರ ಒಕ್ಕೂಟದ ವತಿಯಿಂದ ನಮ್ಮ ಸಂಘಟನೆ ಪರವಾಗಿ ನಾನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ನೀಡಬೇಕು ಈ ಸಾರಿ ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಈ ಒಂದು ಹೋರಾಟದಲ್ಲಿ ಇವಾಗ ನಮ್ಮ ದಲಿತ ಡಾಕ್ಟರ್ ಜಿ ಪರಮೇಶ್ವರ್ಗೆ ಅವಕಾಶ ಮಾಡಿಕೊಟ್ರೆ, ಈಗ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ದಲಿತರಲ್ಲಿ ನಾನೇ ಎಂಬುದೇನಿಲ್ಲ, ಕೆ ಎಚ್ ಮುನಿಯಪ್ಪ ಅವರು ಕೂಡ ಮುಖ್ಯಮಂತ್ರಿ ಆಗಲಿ ಎಂಬ ಒಂದು ಮನಸ್ಸು ಅವರಲ್ಲೂ ಐತೆ. ಯಾರೇ ಅಲ್ಲಿ ಒಂದು ಅವಕಾಶ ಬಂದಿದೆ, ನಮ್ಮ ದಲಿತ ಸಮಾಜಕ್ಕೆ ಇಲ್ಲಿವರೆಗೂ ಒಂದು ಸ್ಥಾನ ಸಿಕ್ಕಿಲ್ಲ, ದಲಿತರಿಗೆ ಮುಖ್ಯಮಂತ್ರಿ ಮಾಡ್ರಿ ಅಂತ ಅವ್ರ ಬಾಯಿಗೆ ಬಂದ ಮೇಲೆ ಈಗ ನಮ್ಮ ಪರಮೇಶ್ವರ್ ಅವರೇ ಸೂಕ್ತವಾದ ವ್ಯಕ್ತಿ. ಆ ಒಂದು ನಿಟ್ಟಿನಲ್ಲಿ ಪರಮೇಶ್ವರ್ ಅವರಿಗೆ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನ ಈ ಸಾರಿ ಮಾಡಬೇಕು ಅಂತೇಳಿ ಈ ಕೊರಟಗೆರೆ ತಾಲೂಕಿನಿಂದ ನರಸಿಂಹಮೂರ್ತಿ, ನಾನು ಮಾಜಿ ಸೈನಿಕ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ, ಈ ಒಂದು ನಿಟ್ಟಿನಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನಮ್ಮ ಮುಖ್ಯಮಂತ್ರಿ ಸ್ಥಾನ ಈ ಬಾರಿ ಕೊಡದಿರೆ ರಾಜ್ಯ ಮಟ್ಟದಲ್ಲಿ ನಾವು ಕೂಡ ಹೋರಾಟ ಮಾಡೋದಕ್ಕೆ ಸನ್ನದ್ಧರಾಗಬೇಕಾಗ್ತದೆ. ದಯಮಾಡಿ ಈ ಬಾರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತು ಹೈಕಮಾಂಡ್ ಅವರಿಗೆ ಮನವಿಯನ್ನು ಮಾಡಿಕೊಳ್ತೇನೆ ಬಂಧುಗಳೇ.
ಮಾಡ್ಕೊಳ್ಳೋದೇನೆಂದರೆ, ಸುಮಾರು ವರ್ಷಗಳಿಂದ ಪಕ್ಷಕ್ಕೋಸ್ಕರ ಪಕ್ಷ ಕಟ್ಟಿ ನಮ್ಮ ಸಾಹೇಬರು ದುಡಿದಿರ್ತಾರೆ ಪ್ರಾಮಾಣಿಕವಾಗಿ. ನಮ್ಮ ಕ್ಷೇತ್ರದಲ್ಲಿ ಇಂಥದಿಲ್ಲ ಅನ್ನೋ ಪ್ರತಿಯೊಂದು ಕಾರ್ಯಕ್ರಮಗಳು ಒಂದು ಸಾವಿರಾರು ಕೋಟಿ ಅನುದಾನ ತಂದಾಕಿ ಪ್ರಗತಿಪರ ಕೆಲಸಗಳು ಮಾಡಿದ್ದಾರೆ. ಕೂಗು ಸುಮಾರು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಕಾಲದಿಂದಲೂ ಸಿಎಮ್ಗೆ ಮುಖ್ಯಮಂತ್ರಿ ಮಾಡ್ತೀವಿ ಮಾಡ್ತೀವಿ, ದಲಿತ ಸಿಎಂ ಮಾಡ್ತೀವಿ ಅಂತಲ್ಲಿ ಈ ಕೂಗು ಕನಸಾಗಿ ಉಳಿದಿದೆ. ವರಿಷ್ಠರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಸೋನಿಯಾ ಗಾಂಧಿಯವರಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ರಾಜೀವ್ ಇವರು ನಮ್ಮ ಇವರು ರಾಹುಲ್ ಗಾಂಧಿಯವರಲ್ಲಾಗಲಿ ಮನವಿ ಮಾಡುವುದೇನೆಂದರೆ, ದಯವಿಟ್ಟು, ಯಾಕಂದರೆ ನಮ್ಮ ಕೊರಟಗೆರೆ ಕ್ಷೇತ್ರನ ಇವತ್ತು ಬೆಳಕಿಗೆ ತಂದು ಸಾವಿರಾರು ಅನುದಾನಗಳು ತಂದು ಪ್ರಗತಿಪರ ಕೆಲಸಗಳು ಮಾಡಿರ್ತಾರೆ. ಅವರಲ್ಲಿ ಯಾವುದೇ ಜಾತಿ ರಾಜಕಾರಣ ಮಾಡ್ತಾಯಿಲ್ಲ ನಮ್ಮ ಸಾಹೇಬರು. ಸರ್ವರು ಒಂದೇ ಅಂತ ಈ ಒಳ್ಳೆ ಉತ್ತಮವಾದ ಲೀಡ್ರು ರಾಜ್ಯದಲ್ಲಿ ಪಕ್ಷನ ಕಟ್ಟಿರುವಂಥ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲೆಂದು ಇವತ್ತು ನಮ್ಮ ದಲಿತ ಹುಡುಗರೆಲ್ಲರೂ ಸೇರಿ ಪೂಜಾ ಕಾರ್ಯಕ್ರಮ ಅವರ ಹೆಸರಲ್ಲಿ, ಯಾಕಂದರೆ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲೇಬೇಕೆಂದು ಅವರ ಹೆಸರಲ್ಲಿ ಅರ್ಚನೆ ಮಾಡಿಸಿ, ಪೂಜೆ ಮಾಡಿಸಿ, ಅನ್ನ ಸಂತರ್ಪಣೆ ಮಾಡಿಸಿ ಸುಮಾರು ಸಾವಿರಾರು ಜನ ಸೇರಿಕೊಂಡು ನಾವು ಇಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಹಾಗಾಗಿಯೂ ಸ್ವಾಮಿ ಆಂಜನೇಯ ಸ್ವಾಮಿ ಕೃಪೆಯಿಂದ ಇವತ್ತು ಹನುಮ ಜಯಂತಿ ಪ್ರಯುಕ್ತ ಪೂಜೆ ಸಲ್ಲಿಸಿದ್ದೇವೆ. ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಲೆಂದು. ಆ ನಿಟ್ಟಿನಲ್ಲಿ ವರಿಷ್ಠರು ಎಲ್ಲರೂ ಸೇರಿ ನಮ್ಮ ಸಾಹೇಬರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟು ಆಶೀರ್ವಾದಿಸಬೇಕೆಂದು ತಮ್ಮಲ್ಲಿ ಮನವಿ. ಜೈ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಜೈ.
ಶುಭಾಶಯಗಳು. ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ರಾಜ್ಯ ಕಂಡ ನಾಯಕ. ಅವರಿಗೆ ಈ ಮುಖ್ಯಮಂತ್ರಿ ಪದವಿಯನ್ನು ಕೊಡಲೇಬೇಕು. ದಲಿತರಲ್ಲಿ ಇವರಿಗೆ ಮೊದಲೇ 13ನೇ ವರ್ಷದಲ್ಲಿ ಬರಬೇಕಿತ್ತು, ಬಟ್ ಕೊಡಲಿಲ್ಲ. ಈ ಸತಿನಾದ್ರೂ ದಲಿತರಿಗೆ ಕೊಡಲೇಬೇಕು ಅಂತ ನಮ್ಮಲ್ಲಿ ಮನವಿ. ಬಟ್ ಕೊರಟಗೆರೆ ಕ್ಷೇತ್ರದಲ್ಲಿ ಎಲ್ಲ ಅಭಿವೃದ್ಧಿ ಕೆಲಸಗಳು ಇಂಥ ಆಗಿಲ್ಲ ಅನ್ನಾಗಿರಲಿಲ್ಲ, ಕೆಲಸಗಳೆಲ್ಲ ಆಗಿದೆ, ಸುಗಮವಾಗಿದೆ. ಬಟ್ ಜನಗಳು ಅದಕ್ಕೆ ಸ್ಪಂದಿಸ್ತಾರೆ. ಬಟ್ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಂತ ಉನ್ನತವಾದ ಮನುಷ್ಯ, ಏಕೈಕ ಮನುಷ್ಯ ಅಂದರೆ ಡಾಕ್ಟರ್ ಜಿ ಪರಮೇಶ್ವರ್. ಅವ್ರಿಗಂತೂ CM ಪದವಿ ಕೊಡಲೇಬೇಕು ಅಂತ ನಮ್ಮೆಲ್ಲರಲ್ಲಿ ಆಶಿಸುತ್ತಿ ಬೇಡ್ಕೊಳ್ತಿದ್ದೀವಿ. ಇವತ್ತು ಹನುಮ ಜಯಂತಿ ಗುಡ್ಡಾಂಜನೇಯ ದೇವಸ್ಥಾನದಲ್ಲಿ ಆಚರಿಸ್ಕೊಂಡಿದ್ದಾರೆ. ಎಲ್ಲರೂ ದಲಿತರು ಮತ್ತು ಎಲ್ಲರೂ ಸಂಘಟನೆಗಾರರು ಎಲ್ಲರೂ ಸೇರಿ ಪೂಜೆ ಮಾಡ್ತಿದ್ದಾರೆ ಅವ್ರ ಹೆಸರು ಪರವಾಗಿ. ಬಟ್ ಅವ್ರಿಗೆ ದಲಿತರ ಇದರಿಂದ CM ಪದವಿ ಕೊಡಲೇಬೇಕು.
ಆಂಜನೇಯ ದೇವಸ್ಥಾನದ ಪೂಜೆ ಮಾಡಿಸಿದೀವಿ.
ಆಂಜನೇಯ ಸ್ವಾಮಿ ಆ ಯಪ್ಪನಿಗೆ ಆಶೀರ್ವಾದ ಮಾಡಲಿ.
ಆಶೀರ್ವಾದ ಮಾಡಲೇಬೇಕು.
ನಮಗಂತೂ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ CM ಪದವಿ ಕೊಡಲೇಬೇಕು. ನಾವೆಲ್ಲಿ ಬೇಕಾದ್ರೂ ಕೂಗಾಕ್ತೀವಿ, ಬಟ್ ಅವ್ರ ಕೆಲಸ ಆಗಬೇಕು. ನಮ್ಮ ಕ್ಷೇತ್ರಕ್ಕೆ ಅವರು CM ಆಗಲೇಬೇಕು ಅಂತ ನಮ್ಮಲ್ಲಿ ಮನವಿ. ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ಅಭಿಷೇಕ, ಪೂಜೆ ಮತ್ತು ಪ್ರಸಾದ ವಿನಿಯೋಗ, ತುಂಬ ಸಾವಿರಾರು ಜನಗಳಿಗೆ ಅನ್ನದಾಸೋಹ ಮತ್ತು ದಲಿತ ಹುಡುಗರುಗಳು ಹೆಚ್ಚಿನದಾಗಿ ದಂಡಿಸಿದ್ದಾರೆ ಇವತ್ತು.
ಅಭಿಷೇಕ. ನಮ್ಮ ದಲಿತ ಹುಡುಗರು ಹೆಚ್ಚಿನದಾಗಿ ಬಂದಿದ್ದಾರೆ.
ಬಟ್ ನಮಗೆ ಸೋನಿಯಾ ಗಾಂಧಿ ಆಗಲಿ, ಮಲ್ಲಿಕಾರ್ಜುನ ಖರ್ಗೆ ಆಗಲಿ, ಮತ್ತು ಮೇಡಮ್ ಆಗಲಿ, ಎಲ್ಲರೂ ನಮ್ಮ ಸಾಹೇಬರಿಗೆ CM ಪದವಿ ಕೊಡಲೇಬೇಕು ಅಂತ ತಮ್ಮಲ್ಲಿ ಬೇಡ್ಕೊಳ್ತಿದ್ದೀವಿ ಮೇಡಮ್.
ರಾಹುಲ್ ಗಾಂಧಿ.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದಲೂ ದಲಿತರು ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಹಾಕುತ್ತಿದ್ದು, ನಮ್ಮ ಮಾಜಿ KPCC ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಸುಮಾರು 8 ವರ್ಷಗಳ ಸತತ ಪಕ್ಷವನ್ನು ದುಡಿದು ಅಧಿಕಾರಕ್ಕೆ ತರುವಲ್ಲಿ ಶ್ರಮವಹಿಸಿರುತ್ತಾರೆ. ಆದರೆ ಕಾರಣಾಂತರಗಳಿಂದ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಾಗಿರುವುದಿಲ್ಲ. ಆದ ಕಾರಣದಿಂದ ಈ ಬಾರಿ ದಲಿತ ಮುಖ್ಯಮಂತ್ರಿ ಕೊಡಬೇಕೆಂದು ಸನ್ಮಾನ್ಯ ವರಿಷ್ಠರಲ್ಲಿ, ಸೋನಿಯಾ ಗಾಂಧಿ ಅವರಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ, ರಾಹುಲ್ ಗಾಂಧಿ ಅವರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಮತ್ತು ಹನುಮ ಜಯಂತಿ ಪ್ರಯುಕ್ತ ಈ ದಿನ ಸಾಹೇಬರು ಮುಖ್ಯಮಂತ್ರಿ ಆಗಲೇಬೇಕೆಂದು ಪೂಜೆ ಕಾರ್ಯಕ್ರಮ ಮತ್ತು ಪ್ರಸಾದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿರುತ್ತೇವೆ.
ಕರ್ನಾಟಕದ ದಲಿತ CM ಮಾಡಬೇಕು ಅಂತ ಎಲ್ಲ ಕಡೆಯಿಂದಲೂ ಕೂಗು ಕೇಳಿ ಬರ್ತಾ ಐತೆ. ಬರೇ DK Shivakumar ಹೆಸರೇ ಬಂದ್ರೆ ಆಗಲ್ಲ. ನಮ್ಮ ಸಾಹೇಬ್ರು ದಲಿತರು, ನಮ್ಮ ಸಾಹೇಬ್ರು ಎಲ್ಲವ್ರಿಗೂ ಒಂದು ಸಮಾನತೆ ತಗೊಂಡು ಹೋಗ್ತಾರೆ, ಒಟ್ಟಿಗೆ ಹೋಗ್ತಾರೆ, ರಾಜಕೀಯ ಮಾಡಲ್ಲ. ಅವರಿಗೆ CM ಕೊಡಬೇಕು ಅಂತ ನಮ್ಮ ಸೋನಿಯಾ ಗಾಂಧಿ ಅಮ್ಮನ್ ಕೇಳ್ಕೊತಾ ಇದ್ದೀವಿ, ರಾಹುಲ್ ಗಾಂಧಿ ಕೇಳ್ಕೊತಾ ಇದ್ದೀವಿ. ನಾವು ಎಷ್ಟು ಜನ ಹೆಣ್ಮಕ್ಳು ಬೇಕಾದ್ರೂ ನಮ್ಮ ಸಾಹೇಬ್ರಿಗೆ ಹೋರಾಟ ಮಾಡ್ತೀವಿ. ಆದರೆ ನಮ್ಮ ಸಾಹೇಬ್ರು ಯಾವುದಕ್ಕೂ ನಮ್ಮನ್ನ ಬಿಟ್ಕೊಡ್ತಾ ಇಲ್ಲ. ಹಂಗಂತ ನಾವು ಕೇಳ್ತಾ ಇದ್ದೀವಿ, ನಮ್ಗೆ ಸೋನಿಯಾ ಗಾಂಧಿ CM ಮಾಡಲೇಬೇಕು. ಇದು ಪಣ ತೊಡ್ತೀವಿ ನಮ್ಮ ಕ್ಷೇತ್ರ.